Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ದುರ್ಯೋಧನ ಮತ್ತು ಕರ್ಣನ ಸ್ನೇಹ ಸಂಬಂಧ. ದುರ್ಯೋಧನನ ನಿಜವಾದ ಹೆಸರು ಸುಯೋಧನ ಎಂದು ಇರುತ್ತದೆ. ಆದರೆ ಆತನ ಕೆಟ್ಟ ಗುಣಗಳಿಂದಾಗಿ ದುರ್ಯೋಧನ ಎಂದು ಕರೆಸಿಕೊಳ್ಳುತ್ತಾನೆ ಮತ್ತು ಆ ಹೆಸರೇ ಹೆಚ್ಚು ಬಳಕೆಯಲ್ಲಿದೆ. ಆದರೆ ಅಂತಹ ದುರ್ಯೋಧನನು ಕರ್ಣನ ಬಗ್ಗೆ ಹೆಚ್ಚು ಪ್ರೀತಿ, ಸ್ನೇಹ, ಆತ್ಮೀಯತೆಯಿಂದ ಇರುತ್ತಾನೆ. ಅಂತಹ ಕೆಟ್ಟ ಗುಣಗಳಿರುವ ದುರ್ಯೋಧನನು ಎಂದಿಗೂ ಕರ್ಣನನ್ನು ಅವಮಾನಿಸಿರಲಿಲ್ಲ. ಕಡೆಯವರೆಗೂ ಅವರ ಸ್ನೇಹ ಪವಿತ್ರವಾಗಿತ್ತು. ಹಾಗಾಗಿ ಮಹಾಭಾರತ ನಡೆದು ಯುಗ ಯುಗಗಳೇ ಕಳೆದರೂ ಅವರ ಸ್ನೇಹ ಇಂದಿಗೂ ಹಚ್ಚ ಹಸಿರಾಗಿದೆ. ಅವರಿಬ್ಬರ ಗೆಳೆತನ ಹೇಗೆ ಶುರುವಾಯಿತೆಂದರೆ, ಕೌರವರು ಮತ್ತು ಪಾಂಡವರು ದ್ರೋಣಾಚಾರ್ಯರ ಬಳಿ ವಿದ್ಯೆಯನ್ನು ಕಲಿತು ಅರಮನೆಗೆ ಹಿಂದಿರುಗಿದಾಗ ಭೀಷ್ಮರು ಅವರ ಪಾಂಡಿತ್ಯವನ್ನು ಪರೀಕ್ಷಿಸುವ ಸಲುವಾಗಿ ಸ್ಪರ್ಧೆಯನ್ನು ಏರ್ಪಡಿಸುತ್ತಾರೆ. ಆಗ ಅಲ್ಲಿಗೆ ಬಂದ ಕರ್ಣನು ತಾನು ಅರ್ಜುನನಿಗಿಂತ ಹೆಚ್ಚು ಧನುರ್ವಿದ್ಯೆಯಲ್ಲಿ ಪರಿಣಿತಿ ಹೊಂದಿದ್ದೇನೆ ಎಂದು ಹೇಳಿಕೊಳ್ಳುತ್ತಾನೆ ಮತ್ತು ಅರ್ಜುನನು ಮಾಡಿ ತೋರಿಸಿದ ಎಲ್ಲ ವಿದ್ಯೆಗಳನ್ನು ಮಾಡಿ ತೋರಿಸುತ್ತಾನೆ. ಆಗ ಕರ್ಣನ ಧೈರ್ಯ ಮತ್ತು ಧನುರ್ವಿದ್ಯೆಯಲ್ಲಿ ಕರ್ಣ ಪ್ರವೀಣನಾಗಿರುವ ಬಗ್ಗೆ ಕಂಡ ದುರ್ಯೋಧನನಿಗೆ ಸಂತಸವಾಗುತ್ತದೆ. ಆತ ಕರ್ಣನನ್ನು ಪ್ರೀತಿಯಿಂದ ಆಲಂಘಿಸಿ ನಿನ್ನ ಬಗ್ಗೆ ಸಂತೋಷವಾಯಿತು ಎಂದು ಹೇಳುತ್ತಾನೆ. ಅಷ್ಟರಲ್ಲಿ ಕರ್ಣ ಮತ್ತು ಅರ್ಜುನರ ನಡುವೆ ಮಾತಿನ ಚಕಮಕಿ ನಡೆಯುತ್ತದೆ ಮತ್ತು ಅಲ್ಲಿದ್ದ ಹಿರಿಯರು ಕರ್ಣನ ಕುಲಗೋತ್ರದ ಬಗ್ಗೆ ವಿಚಾರಿಸುತ್ತಾರೆ. ಆಗ ಕರ್ಣನು ಸೂತಪುತ್ರ ಎಂದು ತಿಳಿದು ನಿನಗೆ ರಾಜಕುಮಾರರೊಡನೆ ಸ್ಪರ್ಧಿಸಲು ಸಾಧ್ಯವಿಲ್ಲ ಎಂದು ಅವಮಾನಿಸುತ್ತಾರೆ. ಆಗ ದುರ್ಯೋಧನ ಆ ಕ್ಷಣ ಕರ್ಣನಿಗೆ ಅಂಗರಾಜ್ಯವನ್ನು ಬಿಟ್ಟುಕೊಟ್ಟು ರಾಜ್ಯ ಪಟ್ಟಾಭಿಷೇಕ ಮಾಡಿ ಈ ಕ್ಷಣದಿಂದ ಕರ್ಣನು ಅಂಗರಾಜ್ಯದ ರಾಜನು ಎಂದು ಘೋಷಿಸುತ್ತಾನೆ ಮತ್ತು ನೀನು ನನ್ನ ಪ್ರಾಣ ಸ್ನೇಹಿತ ಎಂದು ಹೇಳುತ್ತಾನೆ. ಸಂತಸಗೊಂಡ ಕರ್ಣನು, ದುರ್ಯೋಧನ, ನಿನಗಾಗಿ ನಾನು ಏನು ಮಾಡಲಿ ಎಂದು ಕೇಳುತ್ತಾನೆ. ಆಗ ದುರ್ಯೋಧನ, ಕರ್ಣ, ನೀನು ನನ್ನ ಒಳ್ಳೆಯ ಪ್ರಾಮಾಣಿಕ ಆಪ್ತ ಮಿತ್ರನಾಗಿರು, ನನಗೆ ಇನ್ನೇನು ಬೇಡ ಎಂದು ಹೇಳುತ್ತಾನೆ.
ಹೀಗೆ ಕರ್ಣ ಮತ್ತು ದುರ್ಯೋಧನರ ಸ್ನೇಹ ಸಂಬಂಧ ಶುರುವಾಗುತ್ತದೆ. ಹೀಗೆ ಒಮ್ಮೆ ದುರ್ಯೋಧನನ ಹೆಂಡತಿ ಭಾನುಮತಿ ಮತ್ತು ಕರ್ಣ ದಾಳದಾಟವನ್ನು ಆಡುತ್ತಿದ್ದರು. ಆಟ ಮುಂದುವರಿದಂತೆ ಕರ್ಣನು ಗೆಲುವು ಸಾಧಿಸಿ ಭಾನುಮತಿ ಸೋಲುತ್ತಾಳೆ. ಇದೇ ಸಮಯಕ್ಕೆ ದುರ್ಯೋಧನ ತನ್ನ ರಾಣಿಯ ಕೋಣೆಗೆ ಪ್ರವೇಶಿಸುತ್ತಾನೆ. ಆದರೆ ಆಟದ ಪರಿವೆಯಲ್ಲಿದ್ದ ಭಾನುಮತಿ ಪತಿಯನ್ನು ಗಮನಿಸಿರಲಿಲ್ಲ. ಆಟದ ಪಂಥದಂತೆ ಕರ್ಣನು ತನ್ನ ಶಕ್ತಿಯುತ ಕೈಗಳಿಂದ ಅವಳ ಮುತ್ತಿನ ಮಣಿಹಾರವನ್ನು ಎಳೆಯುತ್ತಾನೆ. ದಾರ ಕಿತ್ತಿದ್ದರಿಂದ ಎಲ್ಲ ಮುತ್ತುಗಳು ನೆಲದ ಮೇಲೆ ಉರುಳಿದವು. ರಾಣಿ ಭಾನುಮತಿ ದಿಗ್ಭ್ರಮೆಗೊಂಡಳು. ಕರ್ಣನ ಆಕ್ರಮಣಕಾರಿ ನಡವಳಿಕೆಯಿಂದಾಗಿ ತನ್ನ ಗಂಡ ತನ್ನನ್ನು ತಪ್ಪಾಗಿ ಗ್ರಹಿಸಬಹುದೆಂದು ಹೆದರಿದಳು. ಆದರೆ ದುರ್ಯೋಧನ ತಾನು ಮಣಿಗಳನ್ನು ಸಂಗ್ರಹಿಸಿ ಪೋಣಿಸಿಕೊಡಲೇ ಎಂದು ಕೇಳುತ್ತಾನೆ. ನಂತರ ಭಾನುಮತಿ ದುರ್ಯೋಧನನನ್ನು ಏಕೆ ನೀನು ನಮ್ಮನ್ನು ಅನುಮಾನಿಸಲಿಲ್ಲ ಎಂದು ಕೇಳುತ್ತಾಳೆ. ಆಗ ದುರ್ಯೋಧನನು ಸಂಬಂಧದಲ್ಲಿ ಅನುಮಾನಕ್ಕೆ ಯಾವುದೇ ಅವಕಾಶವಿಲ್ಲ, ಏಕೆಂದರೆ ಅನುಮಾನವು ನೆಲೆಗೊಂಡಾಗ ಯಾವುದೇ ಸಂಬಂಧ ಉಳಿಯುವುದಿಲ್ಲ. ಕರ್ಣ ನನ್ನ ಆತ್ಮೀಯ ಸ್ನೇಹಿತ, ನಾನು ಅವನನ್ನು ನಂಬುತ್ತೇನೆ, ಏಕೆಂದರೆ ಅವನು ನನ್ನ ನಂಬಿಕೆಯನ್ನು ಎಂದಿಗೂ ಮುರಿಯುವುದಿಲ್ಲ ಎಂಬ ನಂಬಿಕೆ ಆತನ ಮೇಲೆ ನನಗಿದೆ ಎಂದು ತನ್ನ ಸ್ನೇಹಿತನ ಮೇಲಿನ ನಂಬಿಕೆಯನ್ನು ಸಾರುತ್ತಾನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.